ನಮ್ಮ ಪಾಪ ನಾಟಿ ಕೋಳಿ ಸಾರು ರೆಡಿ ಮಾಡಿದ್ದಾರೆ. ಪ್ರಿಪ್ರೇಷನ್ ಎಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ.
ಎಷ್ಟೊತ್ತ ಟೈಮ್ ಸೆನ್ಸ್ ಇಲ್ಲ ನಿನಗೆ, ಬೈ ಬೈ ಅಂತ ಹೇಳ್ತಾರೆ ನಿನಗೆ.
ಲೋ ನಿಂತರ ಆರ್ ಸಿ ಬಿ ಗೆದ್ದಾಗೆಲ್ಲ ಈ ಗೋಡೆಗೆ ಹೋಗ್ತಾರೆ.
ಇವಳು ಹೆಣ್ಣಲ್ಲ ಅಂತ ಅಂದವನು. ಅವ್ನು ಹೆಣ್ಣೆ ಕಣೋ, ಮದ್ವೆ ಹೆಣ್ಣಲ್ಲ ಅಂತ ಹೇಳು ಅಂತ ಹೇಳು ಅವರ.
ಏನಾರ ಕರಿ ನನ್ನ ಮಗನೇ, ನೆಕ್ಸ್ಟ್ ನೀನು ನಿನ್ ಕತೆ ನೋಡ ಆಮೇಲೆ ಇರೋದು.
ಇವ್ರು ಯಾವಾಗ ಫೋನ್ ಫೋನ್ ಹೊಡ್ಕೋತಾರೆ, ಏನೇ ಮಾಡ್ರಿ ಯಾಕೆ?
ಸಚಿನ್ ಅವ್ರು ಏನಿಲ್ಲ ಸುಮ್ಮನೆ.
ಏನು aunty? Hi hello guys, welcome back.
Hi guys, Ugadi ಹಬ್ಬ ಎಲ್ಲ ಮುಗೀತು. ಹೊಸದೊಡ್ಕ ಜೋರ ಹೊಸದೊಡ್ಕು ಮುಗ್ದೋಗಿರುತ್ತೆ ಈ ವ್ಲಾಗ್ ನೋಡ್ಬೇಕಾದ್ರೆ. ಹೊಸದೊಡ್ಕೆಲ್ಲ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ. ನಮ್ಮ ಹೊಸದೊಡ್ಕ ಹೆಂಗಿತ್ತು, ಇದು ಹೊಸದೊಡ್ಕ ವ್ಲಾಗ್ ಆಗಿರುತ್ತೆ.
ನಾವು ಹೊಸದೊಡ್ಕಿಗೆ ಎಲ್ಲಿ ಹೋಗ್ತಾ ಇದೀವಿ ಗೊತ್ತಾ? ನಮ್ಮನೇಲಿ ಊಟ ಮಾಡ್ತಾ ಇಲ್ಲ ಗೈಸ್ ನಾವು.
ಗಗನ ಮೇಲೆ ಹೊಸದೊಡ್ಕ ಆಗಬೇಕಿತ್ತು, ಬಟ್ ನಾವು ಒಬ್ರು ಸ್ಪೆಷಲ್ ಸ್ಪೆಷಲ್ ಪರ್ಸನ್ ಮನೆಗೆ ಹೊಸದೊಡ್ಕು ಊಟಕ್ಕೆ ಹೋಗ್ತಾ ಇದೀವಿ.
ಇವರಿಂದ ಇವರಿಂದ ಸೊ ಇಲ್ಲಿ ನಾವು ನಾನ್ ವೆಜ್ ತಿಂತಾ ಇಲ್ಲ. ಸೊ ನಮ್ಮ ಪಪ್ಪ ನಾಟಿ ಕೋಳಿ ಮಾಡ್ತಾ ಇದ್ದಾರೆ,
ಅಂದ್ರೂ ಅವ್ರು ಬಿಟ್ಟಿಲ್ಲ, ನಾಟಿ ಕೋಳಿ ತಗೊಂಬಂದು ಸಾಂಬಾರು ರೆಡಿ ಮಾಡಿದ್ದಾರೆ.
ತಗೊಂಡು ಹೋಗ್ಲೇಬೇಕು ಅಂತ ಮಾಡಿ ರೆಡಿ ಇದೆ, ತಗೊಂಡು ಹೋಗ್ಬೇಕು.
ಸಾಂಬಾರು ತಗೊಂಡೋಗಿ ಸಂಜೆ ತಿಂತೀವಿ. ಇವಾಗ ಮಧ್ಯಾಹ್ನ ಊಟಕ್ಕೆ ಹೋಗ್ತಾ ಇದೀವಿ. ಅದು ಎಲ್ಲಿ ಏನಂತ ಹೋದ್ಮೇಲೆ ರಿವೀಲ್ ಮಾಡ್ತೀವಿ.
ನಮ್ಮ ಜೊತೆ ಯಾರ್ಯಾರು ಬರ್ತಾರೆ ಎಲ್ಲನೂ ಹೋದ್ಮೇಲೆ ರಿವೀಲ್ ಮಾಡ್ತೀವಿ. ಈ ವ್ಲಾಗ್ನ ಯಾರ್ಯಾರು ಬರ್ತಾರೆ, ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ತಿಳ್ಕೊಳ್ಳೋದಕ್ಕೆ ಕೊನೆ ತನಕ ನೋಡಿ.
ನಾಟಿ ಕೋಳಿ ಸಾರು ಮುದ್ದೆ ಅದೊಂದು ರೀಲ್ ಬಂದಿತ್ತಲ್ಲ,
ನಮ್ಮ ಪಪ್ಪ ನಾಟಿ ಕೋಳಿ ಸಾರು ರೆಡಿ ಮಾಡಿದ್ದಾರೆ. ಪ್ರಿಪ್ರೇಷನ್ ಎಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮಸ್ತಾಗಿದೆ, ಹಾಗೆ ಸ್ಮೆಲ್ ಚೆನ್ನಾಗಿ ಬರ್ತಾ ಇದೆ.
ಇದಕ್ಕೊಂಚೂರು ಮುದ್ದೆ ಇಟ್ಬಿಟ್ರೆ ನಾಟಿ ಕೋಳಿ ಸಾರು.
ಪ್ರಿಪ್ರೇಷನ್ ವ್ಲಾಗ್ ಮಾಡಬೇಕಿತ್ತು, ಆದರೆ ನಮಗೆ ಟೈಮ್ ಇರಲಿಲ್ಲ, ಸೊ ಮಾಡಿಲ್ಲ. ನೆಕ್ಸ್ಟ್ ಟೈಮ್ ಮಾಡ್ತೀವಿ.
ನೆಕ್ಸ್ಟ್ ಟೈಮ್ ಮಾಡಿ ನೆಕ್ಸ್ಟ್ ಟೈಮ್ ಮಾಡಿದಾಗ ಪಕ್ಕಾ ಮಾಡಬೇಕು.
ಹ್ಞೂ ಈಗ ನಾವು ಹಾಕೊಂಡು ತಿನ್ಬೇಕಾದ್ರೆ ತೋರಿಸ್ತೀವಿ.
ಆಕ್ಚುಲಿ ನಮ್ಮ ಅಪ್ಪಂಗೆ ನಾಟಿ ಕೋಳಿ ಸಾರಿಗೆ, ನಮ್ಮ ಅಪ್ಪ ಮಾಡೋ ನಾಟಿ ಕೋಳಿ ಸಾರಿಗೆ ತುಂಬಾ ಫ್ಯಾನ್ಸ್ ಇದ್ದಾರೆ, ಎಷ್ಟೊಂದು ಜನ ಹೇಳಿದ್ದಾರೆ.
ಮೈಸೂರಿಗೆ ಅಂದ್ಬಿಟ್ಟು ಎಂಥ ಬಾಕ್ಸ್ ಒಂದು ನೋಡಿ. ಇಲ್ಲ ಇಷ್ಟ ಬರ್ಬೇಕೇನು ನಿನಗೆ?
ಬಾಕ್ಸ್ ಇಲ್ಲ ಗೈಸ್, ಫಂಕ್ಷನ್ ಆಗಿ ಎಲ್ಲ ಬಾಕ್ಸ್ ಹೋಗ್ಬಿಟ್ಟಾರೆ, ಬಾಕ್ಸ್ ಇಲ್ಲ.
ಇದಕ್ಕೆ ಸ್ವಲ್ಪ ಹಾಕ್ಸ್ಕೊಂಡು ತೊಗೊಂಡೋಗ್ಬೇಕಷ್ಟೆ. ಆ್ಯಂಡ್ ಇವತ್ತು ಊಟಕ್ಕೆ ನಮ್ಮ ಜೊತೆ ಚಂದು ಕೂಡ ಬರ್ತಾಯಿದ್ದಾಳೆ.
ಇವರೇ ಎಲ್ಲ ಕಡೆ ಇರ್ತಾಳೆ ಅಂತೆಲ್ಲ ಅನ್ಕೋಬೇಡಿ.
ಕೆಲವೊಂದು ಸತಿ ಇರ್ತಾಳೆ, ಕೆಲವೊಂದು ಸತಿ ಇರೋದೇ ಇಲ್ಲ. ಒಂದು ತಿಂಗ್ಳಿಗೆ ಒಂದ್ಸಲ ಸಿಗ್ತಾಳೆ.
ಸಾಕು ಸಾಕು, ಅಯ್ಯಪ್ಪ, ಓ ಒನ್ ಕೆ ಜಿ ಹಾಕ್ತಿದ್ಯಾ, ಸಾಕು ಬೈಸಾರು ಹಾಕಿ.
ಆ್ಯಂಡ್ ಆ್ಯಸ್ ಯೂಶ್ವಲ್ ಏಳು ನಾಟಿ ಕೋಳಿ.
ಇವನಿಗೆ ಇಷ್ಟ ಇಲ್ಲ ಗೈಸ್ ನಾಟಿ ಕೋಳಿ.
ಏ ನಾಟಿ ಕೋಳಿ ಸಾಂಬಾರು ಇಷ್ಟ, ಪೀಸ್ ಚೆನ್ನಾಗಿರ್ಬೇಕು. ಮೂಳೆ ಮೂಳೆ ಥರ ಇರೋದೆಲ್ಲ ತಿನ್ನಲ್ಲ ನಾನು.
ಹ್ಮ್
ಅದೇ ನನಗಿಷ್ಟ ಆಗಿರೋ ಪೀಸ್ ಹಾಕೊಡಿದ್ಯಾ?
ನೀವು ತಿನ್ನಲ್ವಲ್ಲ ಅದಕ್ಕೆ.
ಹ್ಞೂ
ಆ್ಯಂಡ್ ಇದು ಸ್ಪೆಷಾಲಿಟಿ ಗೈಸ್, ಕಾಯಿ ಹಾಕಕ್ಕೆ ಮುಂಚೆ ನಮ್ಮ ಪಾಪ ಸೂಪ್ ತೆಗ್ದಿರ್ತಾರೆ.
ಹ್ಞೂ
ಸೂಪ್ ಮಾತ್ರ ಮಸ್ತಾಗಿರುತ್ತೆ, ಬನ್ನಿ ತೋರಿಸ್ತೀನಿ. ಆ್ಯಂಡ್ ನಮ್ಮ ಮನೆಯಿಂದ ಹೊರಟ್ವಿ. ಶೌರ್ಯನ್ ಬಿಟ್ಟು ಹೋಗೋಕ್ಕೆ ಬೇಜಾರಾಗಿದ್ದು ನಮಗೆ ಮನೆಯಿಂದ ಹೊರಡ್ಬೇಕಾದ್ರೆ.
ಎಲ್ಲರಿಗೂ ಬಾಯ್ ಮಾಡಿ ಗಗನ ಹತ್ತು
ಅಯ್ಯೋ ಇಷ್ಟೊಂದೆಲ್ಲ ಇಲ್ಲ, ಶೌರ್ಯನ್ ಬಿಟ್ಟು ಬರೋಕೆ ಬೇಜಾರಾಗುತ್ತೆ ಎವ್ರಿ ಟೈಮ್, ಅವನ ಜೊತೆ ಆಟ ಆಡ್ಕೊಂಡಿರ್ತೀವಲ್ಲ ಅದಕ್ಕೆ. ಈ ಸತಿನೂ ಬೇಜಾರಾಯಿತು. ಇನ್ನು
ಹೊರಟಿದ್ದೀವಿ, ಹೋಗ್ತಾ ಇದ್ದೀವಿ.
On the way ಹೋಗ್ತಾ ಇದೀವಿ.
ಲೇಟ್ ಆಗಿದೆ ಆಲ್ರೆಡಿ. ಆ್ಯಂಡ್ ಮೈಸೂರಿಂದ ಶಿವಕುಮಾರ್ ಬಂದವನೆ. ಅವನು ಬಂದು ಬಸ್ ಸ್ಟ್ಯಾಂಡಲ್ಲಿ ನಮಗೆ ಕಾಯ್ತಾ ಇದ್ದ. ಅವ್ನು ಮುಕ್ಕಾಲು ಗಂಟೆಯಿಂದ ಕಾಯ್ತಾ ಇದ್ದಾನೆ, ಬೇಜಾರಾಗಿ ಸಾಕಾಗಿರುತ್ತೆ.
ನಾವು
ಈಗ ಅವನೇ ಹೆಂಗೋ ಹೋಗಿದ್ದಾನೆ ಜಾ ಡೆಸ್ಟಿನೇಷನ್ಗೆ. ನಾವೀಗ ಹೋಗಿ ರೀಚ್ ಆಗ್ಬೇಕು ಅಲ್ಲಿಗೆ.
ಓಕೆ, ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಅಲ್ಲಿ ಹೋದ್ಮೇಲೆ ಹೇಳ್ತೀವಿ.
ಫೈನಲಿ ನಮ್ಮ ಡೆಸ್ಟಿನೇಷನ್ ರೀಚ್ ಆಗಿದ್ದೀವಿ. ಎಲ್ಲಿ ಅಂದರೆ surprise, here we meet once again.
ಹನ್ನೊಂದುವರೆಗೆ ಹನ್ನೊಂದು ಹನ್ನೊಂದುವರೆಗೆ ಬರ್ತೀನಿ ಅಂದ್ಬಿಟ್ಟು ಎರಡೂವರೆಗೆ ಬಂದಿದ್ದೆ ನಿಮ್ಮ ಮನುಷ್ಯನ.
ಏನು ಮಾಡೋಕ್ಕಾಗಲ್ಲ, ಅಲ್ಲಿ ಅದನ್ನು ಮ್ಯಾನೇಜ್ ಮಾಡ್ಬೇಕು, ಇದನ್ನು ಮ್ಯಾನೇಜ್ ಮಾಡಬೇಕು.
Welcome welcome ಮಾಡ್ತೀನಿ. Welcome to Kamanayakanhalli, welcome to our home.
ನಾವಿವತ್ತು ತೋರ್ಸಲಿ ಉದಯ್ ಮನೆಗೆ ಬಂದಿದ್ದೀವಿ.
ಆಟಾಡಿ ಇಬ್ರೆ, ಅವನು ನೀನು, ನಿನ್ನ ಅವನು.
ಶೌರ್ಯ ಮನೆಗೆ ಹೋದಾಗ ಎಲ್ಲ ನೋಡಿರ್ತಾರೆ.
ಉದಯ್ ನಮ್ಮನ್ನ ಅಷ್ಟ ಕುಂಕುಮ ಕರೆದವನೇ, ಅದಕ್ಕೋಸ್ಕರ ಹೊಸ್ತೋಳ್ ಇವ್ರ ಮನೇಲಿ
ನಿನ್ನಲ್ಲ ಕಣೆ ಇವಳ.
ನಿನ್ನಲ್ಲ ಕಣ, ಇವಳ ನಿನ್ನ ಕಣ.
ಲ ನಮ್ಮನ್ನ ಕಣ. ಇವತ್ತು ಇಲ್ಲಿ ಹೊಸ್ತೊಡಕ್ ನಡೀತಾ ಇದೆ. ಇದೇ ಸರ್ಪ್ರೈಸ್ ರಿವೀಲ್ ಆಗಿದೆ. ಉದು ಉದಯ್ ಅವರ ಊರು, ಊರಿನ ಮನೆ. ಇವ್ರೂರು ಚನ್ನರಾಯಪಟ್ಟಣದಿಂದ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಇದ್ರಲ್ಲಿ ಇವ್ರ ಊರಿದೆ.
ಎಷ್ಟೊತ್ತ ಬರೋ ಟೈಮ್ ಸೆನ್ಸ್ ಇಲ್ಲ ನಿನಗೆ. ಹುಡುಗರು ಬೈ ಬೈ ಅಂತ ಹೇಳ್ತಾರೆ ನಿನಗೆ,
ಲೋ ನಿಂತರ
ಶಿವಕುಮಾರ್ ಶಿವಕುಮಾರ್ ಎರಡ್ ಸತಿ
ಗೊತ್ತಾಗಲ್ವ ನಿಂಗೆ?
ನಿಂತಾರೇನು ಬಸ್ಸಲ್ಲಿ
ಎರಡ್ ಸತಿ ಊಟ
ಎರಡು ಅವರ್ ಕಾಯ್ತಿದ್ಯಲ್ಲ ಮನುಷ್ಯ ನೀನು.
ಬರ್ತೀವಿ, ನಿಂತಾರೇನು ಬಸ್ಸಲ್ಲಿ ಬರ್ತೀವ ನಾವು?
ಇಲ್ಲ. ಶಿವಕುಮಾರ್ ಎರಡ್
ಹ್ಞೂ, ಕಾರಲ್ಲಿ ಬರಕ್ ಲೇಟ್ ಆಗ್ಬೇಕಾ ನಿಂಗೆ?
ಕಾರಲ್ಲಿ ಬಂದರೆ ಲೇಟಾಗಿ ಬರೋದು ನಾವು.
ಹಾ, ಬಸ್ಸಲ್ಲಿ ಮೈಸೂರಿಂದ ಬಸ್ಸಲ್ಲಿ ಬಂದಿದ್ದೀನಿ ನಾನು.
ಶಿವಕುಮಾರ್ ನೀನ್ ಬರೋಷ್ಟೇ ಎರಡ್ ಸತಿ ತಿಂದಾಗ್ಲೆ.
ಇನ್ನ ಅಂತೆ ಒಂಚೂರು ಮೂಸಕ್ಕೂ ಕೊಟ್ಟಿಲ್ಲ ಮಗ ಇವನು. ಇರೋ ಇರೋ ಬರ್ಲಿ.
ಲೋ ನಂಗೆ ಗೊತ್ತು ಬಿಡ, ಅವ್ನು ಬೇಗ ಯಾಕೆ ಬಂದವನಂತ ನಂಗೆ ಗೊತ್ತು ಬಿಡ.
ನೀನಂತೂ ನಾಟಿ ಕೋಳಿ ಅದು ಇದು ಎಲ್ಲ ತಿನ್ಕೊಂಡು ಬಂದ.
ಕಚ್ಚಾಡ್ಬೇಡಿ ಬಿಡ್ರಾತಿಗೆ.
ಇವಳು ಬೇರೆ ಸ ಇಲ್ಲಿ
ನಾನು ಟೇ
ನೀನ್ ಯಾಕೆ ನಾಟಿ ಕೋಳಿ ತಿನ್ಕೊ ಬಂದೆ ಹೇಳು?
ಮಧ್ಯದಲ್ಲಿ ಹಾಗಲಕಾಯಿ ಬೇವಿನಕಾಯಿ
ಎರಡೇ ಪೀಸ್ ತಿಂದಿದ್ದು.
ಆ್ಯಂಡ್ ಒನ್ ಮೋರ್ ಎಂಟ್ರಿ,
ತಿಂದ ತಿಂದ ಹೇಳು.
ಹ್ಮ್ ತಿಂದೆ.
ಉದಯ್ಗೆ ಕ್ಲೋಸ್ ಫ್ರೆಂಡ್ ಇಡೋ ಮೋಹಿತೆ ಅಂತ.
ನೀನ್ ಹಾಗೆ ಮಾಡ್ದೆ ಬಿಡು ನಂಗೆ. ಲವ್ ವ್ಲಾಗ್ ಕ್ರಾಸ್ ಓವರ್ ಮಾಡ್ಬೇಡ ಕಣ ಹಂಗೆ.
ನೀ ಬಿಡಿ, ನಮ್ದು ವ್ಲಾಗು.
ಈ ಬಂದನ
ಊಟ ಮಾಡ್ಕೊಂಡು
ಊಟ ಎಲ್ಲ ಹೋಗ್ಸಿದಲ್ಲವ ಈಗ.
ಇಲ್ಲ, ಕಾಲ್ ಧೂಳಾಯ್ತು.
ನಡ್ರಿ ಮಾತಾಡ್ಸೋಣ ಫಸ್ಟು.
ಜಸ್ಟ್ ಮಿಸ್. ಬನ್ನಿ ಒಳಗಡೆ ಬಂದ್ರ ಇಲ್ಲೇ ಕೂತ್ಕೊಂಡ್ಬಿಟ್ಟನೆ.
ಹಾಂ, ಉದಯವ್ರ ಅಣ್ಣಂದು ಇವಾಗ ತಾನೇ ಮದುವೆ ಆಗಿದೆ.
ನಮ್ ದೊಡ್ಡಮ್ಮ
ಫುಲ್ ಮದುವೆ ಮನೆ ವೈಫ್ಸ್ ಇನ್ನೂ ಇದೆ.
ಸಮಾಧಾನ ಆಯ್ತಾ ಬೈದು ಕ್ಯಾಮ್ರಾ ಕಟ್ ಮಾಡ್ಲಿ, ಇನ್ನೂ ಕೆಲಸ
ಇವಳೆ.
ಇವಾಗ ಹೆಡ್ ಬಂದಿದೆ, ಇವಾಗ ಹೆಡ್ ಬಂದಿದೆ.
ಇವನು ಮದ್ವೆ ಗಂಡು, ಇವನು ಮದ್ವೆ ಗಂಡು ಸಚಿನ್.
ಆಂಟಿ ಚೆನ್ನಾಗಿದ್ದೀರಾ?
ಇಲ್ಲ, ನಮ್ ದೊಡ್ಡಮ್ಮ.
ಸಚಿನ್,
ಉಯ್ ಆಂಟಿ ಚೆನ್ನಾಗಿದ್ದೀರಾ?
ಇವನು ಇವನು ಆನೆಮರಿ ಅಂತ,
ಇವ್ ಆನೆ ಆನೆ ಇದ್ದಂಗೆ ಇವನು ಆನೆ ಇವನು ನೋಡು, ಆನೆ ಇವನು.
ಇವನು ಆನೆಮರಿ, ಇವನು ಅವನ ತಂಗಿ, ಸೊ ಅವಳ ತಂಗಿ.
ಅವಳ ತಂಗಿ, ಅವನ್ ತಂಗಿ.
ಇಲ್ಲ,
ಬಂದ್ರ ಇಷ್ಟೇ ಜನ ಅಲ್ವಾ?
ಇವ್ರ ದೊಡ್ಡಮ್ಮ, ಉದಯವ್ರ ದೊಡ್ಡಮ್ಮ, ಇವ್ರು ಉದಯವ್ರ ಅಮ್ಮ.
ಏ ನಮ್ಮಮ್ಮ ನಮ್ಮಮ್ಮನ್ ಮೀಟ್ ಮಾಡ್ಸು ಅಂತಿಲ್ವಾ?
ಫೈನಲಿ ವಂಶವೇಣಿ ಅವ್ರ ಫ್ರೀಚ್ ಆಗಿ ರೀಚ್ ಆಗ್ತಾರೆ
ನಮ್ಮಪ್ಪ ಇನ್ನೇನ್ ಬರ್ತಾರೆ ಈಗ, ಜೀಪಲ್ಲಿ ಇಳಿತಾರೆ.
ನೋಡಪ್ಪ.
ಏನು ಚೇಂಜ್ ಮಾಡ್ಬಿಟ್ಟಿದ್ದೀರಾ?
ಫುಲ್ ಎಲ್ಲ ಎಲ್ಲ ಚೇಂಜ್.
ಅಕ್ಕ ಚೇಂಜಾ?
ಏ ಅದೆಲ್ಲ ಬರ್ಬೇಡಿ.
ಲೋ, ಅಪೂರ್ವ ಸಂಗಮ ತೋರಿಸ್ತೀನಿ ಬನ್ನಿ ಇಲ್ಲಿ.
ಏ ಇಲ್ಲ, ಇಲ್ಲಿ ಮಿಸ್ಟೇಕ್ ಮಾಡ್ಕೊಂಡ್ಬಿಡ್ತಾರೆ.
ಅಪೂರ್ವ ಸಂಗಮ
ಇದು ತಮ್ಮ, ಇದು ಅಣ್ಣ.
ಗೊತ್ತಾಯ್ತು ಗೊತ್ತಾಯ್ತು.
ಅಣ್ಣ ತಮ್ಮನ ಈ ಬಂದ
ಏ ಅದು ಬಿಡಿ, ತೋರ್ಸಿ.
ಸ್ವಲ್ಪ ಜಾಸ್ತಿ ಫಿಲ್ಟರ್ ಹಾಕ್ಬಿಟ್ಟಿದಾರಂತೆ.
ಫುಲ್.
ಲೋ, ಯಾರವನು?
ಗೈಸ್, ಉದಯ್ ಒಬ್ಬ C S K fan. C S K ನೆನಪಾರ್ಥವಾಗಿ
ಅಯ್ಯೋ ಲೋ, ಎಷ್ಟು ಅಸಹ್ಯವಾಗಿ ಹಾಕ್ಸ್ಕೊಂಡು.
ಇಲ್ಲ
ಯೆಲ್ಲೋ ಕಲರ್ ಹೊಡ್ಸ್ಕೊಂಡವನೆ
ಇಲ್ಲ, ಇಲ್ಲಿ ನೋಡಿ, ಇಲ್ಲಿ
ನಾವೇನು ಮಾತಾಡಂಗಿಲ್ಲ.
ಅವನು.
ನಾವು ಹಸಿರು ಕ್ರಾಂತಿ ಮಾಡ್ತೀವಿ. ಇಲ್ಲಿ ಈ ಕಡೆ ಈ ಈ ಕಡೆ ಇನ್ನೊಂದೇನೋ ಮಾಡ್ತೀವಿ.
ಏನ್ ಕೇಳ ಇಲ್ಲಿ, ಆರ್ ಸಿ ಬಿ ಗೆದ್ದಾಗೆಲ್ಲ ಈ ಗೋಡೆಗೆ ಹೋಗ್ತಾರೆ ಹೊಡ್ಕ.
ಸುಳ್ಳು ಹೇಳ್ತಾನೆ ಇದು ಸುಳ್ಳು.
ಸಿ ಎಸ್ ಕೆ ಫ್ಯಾನ್ ಅಲ್ಲ, ಧೋನಿ ಫ್ಯಾನ್ ಇವನು.
ಸಿ ಎಸ್ ಕೆ ಫ್ಯಾನ್ ಅಲ್ಲ, no no C S K fan.
Dhoni fan.
R C B support ಮಾಡ ಮಾಡಲ್ಲ.
R C B support ಮಾಡಲ್ಲ ಮಾಡಲ್ಲ ಮಾಡಲ್ಲ.
R C B ಇಲ್ಲಿ ಇಲ್ಲಿಂದ ಮಾಡ್ತೀನಿ ಅಂತ ಗೊತ್ತಿಲ್ಲ ಅಷ್ಟೇ.
ಮ್ಯಾಚ್ ನಡೆಯುವಾಗಲೇ ಯಾವಾಗಲೂ ಇವನು ಒನ್ ವರ್ಸಸ್ ತ್ರೀ. ನಾವು ಮೂರು ಜನ ಇವನು ಬೈತಾ ಇರೋದೆ, ಬೈಸ್ಕೊಳ್ಳೋದೆ ಅವನು. ಸೋಲ್ತಾ ಇರ್ತಾರಲ್ಲ ಸಿ ಎಸ್ ಗೆ ಯಾವಾಗಲೂ, ಅದಕ್ಕೆ ನಮ್ಮ ಮೋಹಿತಿನ್ ಮೋಹಿತಿನ್ ಪರಿಚಯ ಮಾಡಿಕೊಟ್ಟ.
ಹಂಗೆ ಇಸ್ಕೊಂಡಲ್ಲಿ ಬಿದ್ದಿದ್ದು ನಾನು.
ಹಾಂ
ಆಂಟಿ ಕೇಳಿ ಬೇಕಾದ್ರೆ ಹೇಳ್ತಾರೆ.
ಆಂಟಿ ಸರಿ ಆಯ್ತು ಬಂದ್ರ ನಡಿ ಊಟ ಮಾಡಿ ಅಂತ ಅಂದ್ರು.
ಏ, ನಮ್ಮ ಆಂಟಿ, ನಮ್ಮ ಇವರೇ ಹೇಳಿದ್ದು ಡೈಲಾಗ್ ಹೊಡೆದಿದ್ದು.
ಓಯ್ ಇವನು ಹೆಣ್ಣಲ್ಲ, ಇವನು ಇವಳು ಇವಳು ಹೆಣ್ಣಲ್ಲ ಅಂತ ಅಂದ.
ಮುಂದಕ್ಕೆ ಬನ್ನಿ. ಇವ್ರು ಇವ್ರು ನಮ್ಮ ಆಂಟಿ.
ಹಾಂ
ಇವ್ರು ಹೇಳಿದ್ದಾಯ್ತಾ, ಇವಳು ಹೆಣ್ಣಲ್ಲ ಅಂತ ಅಂದ ಇವನು. ಅವ್ನು ಹೆಣ್ಣೆ ಕಣೋ, ಮದ್ವೆ ಹೆಣ್ಣಲ್ಲ ಅಂತ ಹೇಳು ಅಂತ ಹೇಳು. ಅವರ ಆಂಟಿ ಇವನ್ಗೆ ಫುಲ್ ಮಕಾರ ಮಾಡಿದ್ದು.
ಓ ಇವ್ರೆ
ಫುಲ್ ಪಂಚ್ಲೆ ನೋಡ್ಬಿಟ್ರು ಮಗ, ಬತ್ ಬತ್ತಿದಂಗೆ ಬತ್ ಬತ್ತಿದಂಗೆ ಪಂಚ ನೋಡ್ಬಿಟ್ರು.
ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ನೋಡಿದ್ರಲ್ಲ,
ರೆಡಿ ರೆಡಿ ಆಗ್ತಾ ಇದೆ, ಎಲ್ಲ ರೆಡಿ ಆಗ್ತಾ ಇದೆ ನೋಡಿ.
ಲೈ ನಿಮ್ಮ ಅಮ್ಮನ ಪರಿಚಯ ಮಾಡಿಸ್ಕೊಳ್ವಾ
ಬಿಸಿ ಮಾಡ್ತಾರೆ ಹಂಸ
ನಮ್ಮ ಅಮ್ಮನ ಪರಿಚಯ
ನಮ್ಮ ಬ್ಲಾಗಿಗೆ.
ವೀಣೆಯವ್ರನ್ನ.
ಇವರು ನಮ್ಮ ಜನನಿ, ನಮ್ಮ ಅಮ್ಮ ಹಂಸವೇಣಿ ಅಂತ ಜನ್ಮ ಕೊಟ್ಟರು.
ಜನ್ಮ ಕೊಟ್ಟಿರೋದು ಇವನಿಗೆ ಹಂಸವೇಣಿ ಅಂತ. ನಮಗೆ ಇವತ್ತು ಅಡುಗೆ ಮಾಡ್ತವ್ರೆ.
ನಮ್ಮಪ್ಪ ಈಗ ಡ್ಯೂಟಿಲಿದ್ದಾರೆ, ಜೀಪಲ್ಲಿ ನೆಗಿತಾರೆ ಈಗ ನೋಡುವಂತೆ.
ಎಲ್ಲಿ ಮಂದಿಲ್ ಬರಲ್ವಾ?
ಸಾಂಗ್ಲಿ ಎಸ್ ಪಿ ಸಾಂಗ್ಲಿ ಅಂತಾರ, ಏಯ್ ಜಂಗ್ ಅಂತ ಜನ ನೆಗಿತಾರೆ ಈಗ.
ಜಂಪ್
ನಾ ಬಂದೇ ಇಲ್ಲ ಆರ್ನೇ
ಲೋ, ಇದೇನ ಆಗಿದ್ದು? ನಾನು ನೋಡೇ ಇಲ್ಲ. ನನ್ನ ಕಾರ್ ಎತ್ತಾಕ ಹೋಗಿ ಮದುವೆ ಟೈಮಲ್ಲಿ ಉಜ್ಕೊ ಬಂದವ್ರು. ಏನೋ ಹಿಂಗಾಗೈತೆ.
ನಾ ಮದ್ವೆ ಟೈಮ್ ಇಲ್ಲಿ ಮದ್ವೆ ಟೈಮಲ್ಲಿ ಈ ಸೈಡ್ ಆಗೈತೆ, ಎಂಗೇಜ್ಮೆಂಟ್ ಟೈಮಲ್ಲಿ ಆ ಸೈಡ್ ಆಗೈತೆ.
ಹ್ಞೂ ಅದು ಒಂಥರ ಮಗ ಗಾಂಧೀಜಿ ಗಾಂಧೀಜಿ ತತ್ವ ಮಾಡ್ತವ್ರೆ.
ಅದಕ್ಕೆ ಕಾರೇ ಕಾರೇ ಕೊಡಬಾರ್ದು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ.
ಏ ಕೊಡ್ಲೇಬಾರ್ದು ಗುರು.
ಇನ್ನೊಂದು ಆಗೈತೆ ಅಲ್ಲ, ಇನ್ನೊಂದು ತೋರಿಸಿ ಬರ ಇಲ್ಲಿ.
ಹೆಂಗ್ ಮಾಡ್ಸೋದಿದ್ನ?
ಇಲ್ಲಿ ನೋಡು,
ವಾವ್ ಸೂಪರ್.
ನಮ್ಮ ನಮ್ಮ ಮನೆ ಫ್ರ್ಯಾಕ್ಚರ್ ಮಾಡೋದೇ ಕೆಲಸ.
ಯಾರು ಕೂತಿರೋದು?
ನನ್ನ ಹೆಸರು ನನ್ನ ಹೆಸರು ನೋಡಿ, I am not Uday, I am Anjan.
That's why Anjan Diaries
Anjan, this is this is my what home name.
home name.
ಆಮೇಲೆ ಅದೊಂದು ತೋರಿಸ್ತೀನಿ ಬನ್ನಿ.
ಯಾರು ಕೂತಿದ್ದು ಹೇಳೋ?
ನಮ್ಮ ನಮ್ಮ ಟ್ರ್ಯಾಕ್ಟರ್ ಡ್ರೈವರು
ಹೆಂಗ್ ಹಿಂದೆ ಬಿಟ್ನಾ ಮುಂದೆ ಬಿಟ್ನಾ?
ಒಂದು ಒಂದೇ ಒಂದು ನೈಂಟಿ ಹಾಕೊಂಬಿಟ್ಟು ಹಿಂದೆ ಬಿಟ್ಬಿಡೋಣ ಬಡಾರ ಅಂತ ಹೋಗು.
ಅಯ್ಯೋ
ಇಲ್ಲ ಅಲ್ಲಿ ತೋರ್ಸು ನಮ್ಮ ಮನೆ. ಇಲ್ಲ ನಮ್ಮ ಮನೆ ಹೆಸರು ತೋರ್ಸು.
ಲೋ, ಇಲ್ಲಿ ಹೊಡೆದವನೆ ಹಾಗೆ.
ಎಲ್ಲ ಹೊಡೆದಾಕವನೆ ಕಣ, ಎಲ್ಲ ಯಾರು ಹೊಡೆದಿರೋದು. ಇವರು ಇವರು ನಮ್ಮ ದೊಡ್ಡಮ್ಮ, ನಮ್ಮ ಅಮ್ಮನ ಅಕ್ಕ.
ದೊಡಮ್ಮ.
ಪಾಪ ಹುಷಾರಿಲ್ಲ, ಮಾತ್ರೆ ಕೊಡ್ದವ್ರೆ.
ಓ
ನೈಟ್ ಯಾಕೆ ಮಲಗಿದ್ರು ನೀವು ಬಂದಿದ್ರ ಅಂತ ಸೀರೆ ಹಾಕಿ ರೆಡಿ ಆಗೋರೆ. ವ್ಲಾಗಿ ಎಲ್ಲ ಫೋಟೋ ಹಿಡಿಯೋರು ಬರ್ತಾರೆ ಅಂತ ನೋಡು.
ಹ್ಮ್
ನಮ್ಮನೆ ಗುಡಿಗೌಡರ ನಿವಾಸ, ನಮ್ಮ ಮನೆ ಹೆಸರು.
ಇವರು ಇವ್ರಿಗೆ ಗುಡಿಗೌಡ್ರು. ಸೊ ಗುಡಿಗೌಡ್ರ ನಿವಾಸ.
Let's go.
Shivakumar, ಎರಡು ಕಾಲಾಗೈತೆ, ಹೊಟ್ಟೆ ಹಸಿತೈತಾನೆ ನಿನಗೆ?
ಕೂತಾಟ ಕೈ ತಗೊಂಡು ಹಸಿದಿದೆ. ಯಾಕೆಂದ್ರೆ ಒಂದ್ಸತಿ ತಿಂದಿರೋರ್ಗೆ ಹಸಿದಿದೆ, ಇಷ್ಟೊತ್ತಿಗಾಗ್ಲೇ ಎರಡ್ ಸತಿ ತಿಂದಿರೋರ್ಗೆ ಹಸಿಯಲ್ಲ ನಿಮ್ಮಂತವ್ರಿಗೆ.
ನಾವು ಎರಡು ಸಲ ತಿಂದಿಲ್ಲ, ಟೇಸ್ಟ್ ಮಾಡಿದ್ದಷ್ಟೇ.
ನಾಟಿ ಕೋಳಿ ತಿನ್ಕೊಂಡ್ ಬಂದಿದ್ರಲ್ಲಪ್ಪ ಸರಿಯಾಗಿ.
ವಿಡಿಯೋದಲ್ಲಿ ಇದೆ. ನಾಲ್ಕೇ ಪೀಸ್ ಹಾಕೊಂಡು ನಾನು ಒಂದು ಪೀಸ್, ನಾನು ಒಂದು ಪೀಸು,
ವಿಡಿಯೋಗೆ ಮಾತ್ರ ನಾಲ್ಕು ಪೀಸು. ಚಂದುವಿಂದ ಕಾಯ್ತಾ ಇರ್ತಾನೆ ಮಿಕ್ಕಿದಾಕಕ್ಕೆ.
ಇವಳು ಎರಡು ಪೀಸು, ಇವಳು ಒಂದು ಪೀಸು.
ನಾನ್ ತಿನ್ನಲ್ಲ, ನನ್ನ ಹಲ್ಲು ಬ್ರೇಸಸ್ ಹಾಕಿರೋದ್ರಿಂದ ಕಡಿಯಕ್ಕಾಗಲ್ಲ.
ನೀವು ಮಟನ್ ಹೆಂಗ್ ತಿಂತಿ ಈಗ?
ಇದನ್ನ ಅಲ್ಲಿಗೆ ಹಾಕ್ಬಿಡಿ.
ಇವಳು ಪಾಪ ಪ್ಯೂರ್ ಲಿಂಗಾಯ್ತು ಇವಳು. ಸ್ಮೆಲ್ಗೇನೆ ಓಡೋಗ್ಬಿಡ್ತೀನಿ ಅಂತವಳು ಮೈಸೂರಿಗೆ. ಸರಿ ತಡ್ಕೊಂಡು ನಾವು ತಿನ್ನೋದೆಲ್ಲ ನೋಡ್ಕೊ, ಹೆಂಗೆ ಹೆಂಗೆ ತಿನ್ಬೇಕಂತ ಕಲ್ತ್ಕೊ ಅಂತ ಹೇಳ್ತಾ ಇದೀನಿ, ಕೇಳ್ತಾ ಇಲ್ಲ.
ಹ್ಮ್ ಸರಿ.
ಶಿವಕುಮಾರ್ ತಿಂತಾನೆ.
ಏ ಶಿವಕುಮಾರ್ ತಿನ್ನೋದು ನೋಡಿ ಕಲ್ಬೇಡ.
Full tutorial
ಆಮೇಲೆ
ನೋಡ್ಬಿಡಿ ನೋಡ್ಬಿಡಿ ಅವ್ರು ನೋಡ್ಬಿಡಿ
full tutorial
ಫುಲ್ ಫುಲ್ ಆಸ ಬಿಡ್ತಾನಲ್ಲಿ ಮನೆಗೆ.
ಅವ್ರು ನೋಡ್ಬಿಡಿ.
full tutorial ಕೊಡ್ತೀನಿ ಬೇಕಾದ್ರೆ.
ಎಲೆನೂ ಬಿಡೋದು ಹೆಚ್ಚು.
ಏ ಇಲ್ಲಿ ಇವನ್ ಇವನ್ ನೋಡಿ ಕಲ್ತ್ಬಿಟ್ರೆ ಅವ್ರ ಮನೆ ಫುಲ್ ಆಸ ನೆಕ್ಸ್ಟ್ ಸತಿಯಿಂದ ತಿನ್ನ ಚಂದಾಗಿ ತಿನ್ನ.
ಏ ಬೇಜಾರು ಮಾಡ್ಕೋತಾರೆ ಅಂತ ಎಲೆ ಬಿಡ್ತಾನೆ ಅಷ್ಟೇ.
ಇರಿ ಇರಿ ಕುತ್ಕೊಳ್ಳಿ, ಇರಿ.
ಚೆನ್ನಾಗಿ ತಿನ್ಬೇಕು, ಚೆನ್ನಾಗಿ ಎಕ್ಸರ್ಸೈಸ್ ಮಾಡ್ಬೇಕು,
ಹ್ಞೂ
ಕುತ್ಕೊಳ್ಳಿ ಕುತ್ಕೊಳ್ಳಿ,
ಚೆನ್ನಾಗಿರ್ಬೇಕು.
ಹ್ಞೂ ನಿಜ.
ನೀರು ಕುಡಿ.
ಇವೆಲ್ಲ ಕಟ್ ಮಾಡ್ಬೇಕು ನೀವು.
ಪೂರ್ವ
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಅಲ್ಲ, ನಮ್ಮ ಆಫೀಸ್ಗಿಂತ ಫೈನಾನ್ಷಿಯಲ್ ವಿಯರ್ ಎಂಡ್ ಅವನಿಗೆ ರಜಾ, ಅದನ್ನು ವೀಕ್ ಆಫ್ ಇವತ್ತು.
ಶೌರ್ಯ ಬಂದಿಲ್ಲ,
ಅರೆ ಫೈವ್ ಅವರ್ಸ್ ಜರ್ನಿ.
ಏನಾರ ಕರಿ ನನ್ನ ಮಗನೇ ನೆಕ್ಸ್ಟ್ ನೀನು ನೀನ್ ಕತೆ ನೋಡ ಆಮೇಲೆ ಇರೋದು.
ನಾವೆಲ್ಲ ಹೋಗಿದ್ದೀವಿ, ಅವನು ಇದಕ್ಕೆ ನೀನು ಬಂದಿದ್ಯಾ?
ಹಾ, ನಾನ್ ರಜಾ ಹಾಕ್ಬಿಟ್ಟು ಹೋಗಿದ್ದೀನಿ ಅವ್ರ ಮನೆ ಅರ್ಶನ ಕುಂಕುಮಕ್ಕೆ ಹೋದಾಗ. ರಜಾ ಇದ್ದು ಬಂದಿಲ್ಲ ಇವನು.
ಇರಲಿ, ನೋಡ್ಕೊಳ್ಳೋಣ,
ಇರ್ಲಿ ನೋಡ್ಕೋತೀನಿ.
ಈ ವಿಡಿಯೋ ಕಳಿಸ್ತೀನಿ ನಿಮ್ಗೆ ವಾಟ್ಸಪ್ಪಲ್ಲಿ.
ನೋಡ್ಕೊತ ಅವನೇ ಬಿಡು.
ಲಾಗಿಗೆ ಒಳಗ ಏ ರಾಮಣ್ಣ ಇಲ್ಲಿ ಒಬ್ರೇ ಕೂತಿದ್ದೀರಾ?
ನಮಗೆ ಬಂದಿದೆ ಪ್ಲೇಟ್ಸ್ ಊಟ ಮಾಡೋಕ್ಕೆ, ಎಲ್ಲ ರೆಡಿ ಇದ್ದಾರೆ.
ಶೌರ್ಯ ಮಾಡಿದ್ ಸರಿನಾ ಅಂತ ಕಮೆಂಟ್ ಹಾಕ್ತಾರೆ ಜನ.
ಹ್ಞೂ ಶೌರ್ಯ ಮಾಡಿದ್ದು ಸರಿನಾ ಗೈಸ್? ನಾವೆಲ್ಲ ಅವ್ನಿಗೆ ಹೋಗಿದ್ದೀವಿ ಅವನಿದ್ದಕ್ಕೆ, ಅವನ ಮನೆಗೆ. ಅವನು ಇಲ್ಲಿ ಕರೆದ್ರೆ ಬಂದಿಲ್ಲ, ಕಳ್ಳನ ಮಗ.
ಇವ್ರು ಒಬ್ರೇ ಪಾಪ ಸಿಂಗಲ್ ಹ್ಯಾಂಡ್ ಬಡಿಸ್ತಾ ಇದಾರೆ. ಇವನು ವ್ಲಾಗ್ ಮಾಡೋದ್ ಬಿಡ್ತಾ ಇಲ್ಲ.
ನೀನು ಬಿಡ್ತಾ ಇಲ್ಲ.
ಹುಡುಗರೆಲ್ಲ ಕೂತಿ ಏ ಎಲ್ಲಿ ಇದಾರೆ ಎಲ್ಲ ಬಾರೆ ಒಳಗೆ ಒಳಗಡೆ ಇದ್ದ, ಏ ಒಳಗಡೆ ಇದ್ದ ಸ್ವೀಟ್ ತಿಂತಾಳೆ.
ಇಲ್ಲ, ಕಿಚನಲ್ಲಿ ತಿಂತವಳಲ್ಲ, ಯಾರೇ ಅವಳು? ಕಳ್ಳಿಯವಳು,
ಯಾರು ಯಾರಿಗೂ ಕೊಡ್ಬೇಕಾಗತ್ತೆ ಅಂತ. ಲೇ ಕುತ್ಕೋ ತಿನ್ಬಾ.
ಮಡ್ಕೆ ಕಳ್ಳಿಯವಳು ಅಲ್ಲ, ಮಡ್ಕೆ ಕಳ್ಳಿ.
ಏನೇನೈತೆ ಗೊತ್ತಾವಳಿಗೆ, ಸಿಹಿ ಬೂಂದಿ, ಖಾರ ಬೂಂದಿ, ಒಬ್ಬಟ್ಟು, ಏನೇನ್ ಚಕ್ಲಿ ಏನೇನೋ ಐತೆ ಮನೇಲಿ.
ಎಲ್ಲ ನಿಂದೆ ಕಣವ, ಎಂಜಾಯ್. ನಾವು ಇವತ್ತು ಓನ್ಲಿ ಮೂಳೆ.
ಎಂಜಾಯ್ ಏನ್ ಬೇಕತ್ತ.
ಏನಿದು ಹಿಂಗೈತಲ್ಲ? ಬೋಟಿನಾ?
ಹ್ಮ್, ಬ್ಯಾಂಕ್ ಆಫ್ ಬರೋಡ
ಇಲ್ಲ, ಬೋಟಿನಾ ಇದು? ಏನಿದು
ಬೋಟಿ ಕಣ ಇದು.
ಹಿಂಗೆ ಚಿಕ್ಕ ಚಿಕ್ಕ.
ಇದು ಬೋಟಿ ವಿತ್ ಸಮ್ ಕಡಲೆಕಾಳು ತಾನೆ ಆಂಟಿ?
ಹ್ಞೂ
ಕಡಲೆಕಾಳು ಕಡಲೆಕಾಳು ತಾನೆ ಅದು?
ಹೌದೌದು.
ಹ್ಮ್,
ಊಟ ಬಡಿಸ್ತವ್ರೆ.
ತಿನ್ನಲ್ಲ ತಾನೆ?
ಏ ಇದು ವೆಜ್ಜು, ಕಡಲೆಕಾಳು ಕೊಬ್ಬರಿ ತುರಿ ಹಾಕಿರೋದು.
ಕಲ್ಸ್ಕೊ. ಏನ್ ಜೋಕ್ಸ್ ಮಾಡ್ಬಿಟ್ಟೆ. ಅದು chicken chicken mutton chicken ಕಣಲ್ಲ,
Mutton mutton ಚಿಕನಾ?
Chicken fry.
Chicken chicken ತಿನ್ನೇ. ಏ ಹೋಗಪ್ಪ,
ಏ ಜಾಸ್ತಿ ತಿನ್ನು.
ಅಯ್ಯೋ ಸಾಕು ಸಾಕು
ಆಯ್ ಹಾಕಿ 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 ಹಾಕಿ.
ಹಾಕಿ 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 ತಿಂತಾಳೆ ಹಾಕಿ.
ನಾಟಿ ಕೋಳಿ ತಿನ್ಕೊ ಬಂದೋಳೆ, ನನ್ ಬೊಸಿ ಸಿಟ್ಟತ್ತಲ್ಲ.
ಏ ತಿಂದಿಲ್ಲ, ಎರಡೇ ಪೀಸ್ ತಿಂದಿದ್ದು, ನಿಜವಾಗ್ಲೂ ತಿಂದಿಲ್ಲ.
ತಿಂದಿಲ್ಲ ನಾವು.
ನಮಗೆ ಐದು ಥರ ವೆರೈಟಿ ಆದರೆ ಅವಳಿಗೆ ಇವಳಿಗೆ ಹತ್ತು ಥರ ವೆರೈಟಿ ಇಟ್ಟವ್ರೆ ಅಲ್ಲಿ.
ಏನೇನ್ ಇಟ್ಟರು
ಒಂದು ಹತ್ತು ಪ್ಲೇಟ್ ಇಟ್ಟವ್ರೆ.
ಖಾರ ಬೂಂದಿ, ಚಕ್ಲಿ, ಉಪ್ಪಿಟ್ಟು, ವಡೆ, ಮಜ್ಜಿಗೆ.
ಅದಕ್ಕೆ ವೆಜ್ಜು, ಅದಕ್ಕೆ ಚೂಸ್ ಮಾಡ್ಕೊಂಡಿರ ಅನ್ಸುತ್ತೆ ನೀವು. ಅಂದರೂ ದಪ್ಪ ಹಾಕಿಲ್ಲ.
ರಸಂ ಚೆನ್ನಾಗಿದೆ, ರಸಂ ಚೆನ್ನಾಗಿ ಮಾಡಿದ್ದಾರೆ.
ಇಲ್ಲ, ಏನೇನ್ ಇಟ್ಟವ್ರೆ?
ಗೈಸ್, ಹೋದ ಮಂಗಳವಾರನೂ ಇವನ ಮನೆ ಬೀಗ್ರೂಟಕ್ಕೆ ಹೋಗಿದ್ವಿ, ಈ ಮಂಗಳವಾರನೂ ಇವನ ಮನೆ ಊಟಕ್ಕೆ ಬಂದಿದ್ದೀವಿ.
ಮುಂದಿನ ಮಂಗಳವಾರ ಇನ್ನೊಂದು ಪ್ಲಾನ್ ಮಾಡ್ತೀನಿ ಬನ್ನಿ.
ಹಿಂಗೆ ಮಂಗಳವಾರ ಮಂಗಳವಾರ ಮಟ್ ಮಟನ್ ತಿಂತಾಯಿದ್ರೆ.
ಇಲ್ಲ ಮುಂದೆ ನಮ್ಮ ಅಣ್ಣ ಅತ್ತಿಗೆ ಬರ್ತಾರೆ, ಅವಾಗ ಮಾಡ್ತೀವಿ, ಅವಾಗ ಬನ್ನಿ.
ಹಾಂ ಹಾಂ ಸರಿ ಅಣ್ಣ, ಒಂದು ಒಂದು ಪಾಸ್ ಮಾಡಿಸ್ಕೊಟ್ಬಿಡು, ಬರ್ತಾ ಇರ್ತೀವಿ.
ನಮ್ಮ ಅಪ್ಪಂಗೆ ಎಲ್ಲ ಇನ್ಫ್ಲೂಯೆನ್ಸ್ ಬೇಡ, ಒಳಗಡೆ ಊಟ ಮಾಡ್ತಾರಲ್ಲ ಇನ್ಫ್ಲೂಯೆನ್ಸ್ ಮಾಡಿಸು, ಯಾವ ಪಾಸ್ ಬೇಕೆಲ್ಲ ಮಾಡ್ಕೊಡ್ತಾರೆ.
ಇದು ಪಪ್ಪನ ಇಂಟ್ರೊಡ್ಯೂಸ್ ಮಾಡಿಲ್ಲ, ಇಂಟ್ರೊಡ್ಯೂಸ್ ಮಾಡಿಸ್ತೀವಿ.
ಮಾಡ್ಕೊಡ್ರಿ. ಇವರು ನಮ್ಮಪ್ಪ ಬಿ ಎಲ್ ಗೌಡ್ರು ಅಂತ ಇನ್ಸ್ಪೆಕ್ಟರ್,
ಉದಯ್ ಅವರಪ್ಪ ಇವರೇ,
ಇವ್ರು ನಮ್ಮ driver, ನಮ್ಮ ಇನ್ಸ್ಪೆಕ್ಟ್ರು,
K S R T ಸಿಲಿ ಕೆಲಸ ಮಾಡ್ತಾರೆ,
ಅವ್ರ ಫ್ರೆಂಡ್ಸು.
ನಮ್ಮ ಫ್ರೆಂಡ್ ಗೋಪಾಲ್ ಅಂತ.
ನಾನು ನಾನು ಇವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ, ನಮ್ಮ ಅವ್ರ ಫ್ರೆಂಡ್ಸ್ ಇಂಟ್ರೊಡ್ಯೂಸ್ ಮಾಡ್ತಾರೆ.
ಕೊಲೀಗ್ಸ್. ಎಲ್ಲ ಇಲ್ಲಿ ಊಟಕ್ಕೆ ಬಂದಿದ್ರು.
ಊಟ ಮಾಡಿ ಹೋಯ್ತಾರೆ. ಆನ್ ಡ್ಯೂಟಿ ಜಂಪ್ ಆಗ್ಬಿಟ್ಟವ್ರೆ
ಹ್ಞೂ ಅದೇನೋ ಯುಗಾದಿ ಆದಮೇಲೆ ಈಗ ನಾವು ಮಾಡ್ಬೋದು, ಯುಗಾದಿ ಆಯ್ತಲ್ಲ ಮಾಡ್ಬೋದು. ಈ ಈ- ಈ ವರ್ಷ ಕೂರಿಸ್ಬೋದು, ಇನ್ನೊಂದು ಕಳ್ಸ ಕೂರಿಸ್ಬೋದು. ಉದಯ್ಗೆ ಹುಡುಗಿ ಹುಡ್ಕೋದ್ ಬಗ್ಗೆ ಡಿಸ್ಕಸ್ ಮಾಡ್ತಾವ್ರೆ. ಯಾವಾಗ ಒಟ್ನಲ್ಲಿ ಇನ್ನು ಹನ್ನೆ ಹನ್ನೆರಡು ತಿಂಗಳಲ್ಲಿ ಮಾಡ್ಬಿಡೋದು ಬಿಡಿ.
ನೀನ್ ಹುಡುಗಿ ಹುಡ್ಕಂದ್ರೆ ನಾಳೆಗೆ ಮಾಡೋಣ, ನಾವು ಹುಡ್ಕಂದ್ರೆ ಒಂದು
ಬಿಟ್ಟು ಇವ್ರು ಯಾವಾಗ ಫೋನ್ ಫೋನ್ ಹೊಡ್ಕೋತಾರೆ, ಏನೇ ಮಾಡ್ರಿ ಯಾಕೆ?
ವಿಡಿಯೋ ಇದು.
ಬೇಲ್ಗಡೆ
ಬಟ್ಟೆ ತಾತ ಇದ್ರೆ ಫೋನ್ ಹೊಡ್ಕೋತಾರೆ.
ಮಾಡ್ತಿದ್ದ ಗೊತ್ತಾ ಬಸ್ ಸ್ಟ್ಯಾಂಡಲ್ಲಿ? ನಮ್ಮ ಬೆಂಗಳೂರಿಂದ ಇಷ್ಟು ದೂರ ಇದು ನಮ್ಮೂರಿಗೆ ಎಂಟ್ರಿ ಆಗಿದ್ದೀವಿ ನೋಡಿ ಹಂಗೆ ಹಿಂಗೆ ಅಂತ ಅದೊಂಥರ ಆಟ ಮಾಡ್ತಾರೆ ನೀವು. ಅದಕ್ಕೆ ಎಲ್ಲರೂ ಅಪ್ಲೋಡ್ ಮಾಡ್ತಾರೆ ನೋಡಿ. ಯಾರು ಯೂಟ್ಯೂಬರ್?
ಮರಿ ಖುಷಿ ಇದ್ದೀವಿ ಆಯ್ತಾ?
ಆಮೇಲೆ ಅದಾದ್ಮೇಲೆ ಈ ಊಟ ಮಾಡಿರಲ್ಲ, ಊಟ ಮಾಡಾಕಿದ್ದು ಬಿಡ್ತಾರೆ ನೋಡಿ.
ಯಾರೆಲ್ಲ ಯಾಕೆ ಯಾಕೆ ಬಡಿಕತ್ತಾರ?
ಯೂಟ್ಯೂಬಲ್ಲಿ ಹಾಕ್ತೀವಿ. ಹ್ಞೂ.
ನಿಂದೇನ್ ಹೇಳಿದ್ದೀಗ?
ಫುಲ್ ಎಲ್ಲ ಚಂದ.
ಅಪ್ಪ ನೀವೇನಾರ ಬಿಡಿ, ಆನ್ ಡ್ಯೂಟಿ ಬಂದು ಉಂಟಾಗಿರ ಅಂತ ಬಿಡ್ಬೇಡಿ.
ಏ ಇಲ್ಲ ಇಲ್ಲ,
ಏನ್ ಬೇಕಾರ ಬಿಡಿ, ತಿನ್ಕೊ ಹೋಗಿರ ಅಂತ ಬಿಡ್ಬೇಡಿ.
ಆನ್ ಡ್ಯೂಟಿಲಿ
ಚೆನ್ನಾಗಿ ಹೊಡೆದಾರೆ, ಸಿಕ್ಬಿಟ್ಟೈತಿ ಇವತ್ತು.
ಇಲ್ಲ ಇಲ್ಲ ಇಲ್ಲ, ಹತ್ರದಲ್ಲಿ ಬಂದಿದ್ರು ಬಂದವರು. ಏ ಅದ್ ಹೇಳಕ್ಕೆ ಬೇಡ ಬೇಡ.
ಇವ್ರ ಮೇಲಾಧಿಕಾರಿಗಳು ನೋಡ್ಬೇಕಿನ್ನ.
ಆಮೇಲೆ ಯಾರೋ ಮೇಲಧಿಕಾರಿಗಳು ನೋಡಿ. ಯಾರೋ ಬೈಕತ್ತವ್ರು ಇಲ್ಲಿ ತಡೆಯಕ್ಕಾಗ್ತಿಲ್ಲ.
ಅಂತೂ ಊಟ ಎಲ್ಲ ಮುಗಿಸಿ ಬಂದಿದ್ದ ಕಾರ್ಯಕ್ಕೆ ಸಿದ್ಧರಾಗಿದ್ದಾರೆ.
ಮುಖ್ಯವಾದ ಕಾರ್ಯ ಇದು, ತಿನ್ನೋದಲ್ಲ ಆಮೇಲೆ.
ಹಾಂ, ಅರ್ಶಿನ ಕುಂಕುಮ ಕರೆದಿದ್ದು.
ಇದಕ್ಕೆ ಅಂತ ಬಂದಿರೋದು. ಅರ್ಶಿನ ಕುಂಕುಮ. ಏ, ಹತ್ರ ಕೂತ್ಕೊಳ್ಳಿ ಒಂಚೂರು.
ಏ ನಾಚ್ಕೋತಿದ್ದೀರ ಯಾಕ್ರೋ ಹೊಸ ಜೋಡಿ?
ನಾಲ್ಕೂವರೆ ತಿಂಗಳಾಗ್ಬಿಟ್ಟಿದೆ.
ಇರ್ಬಾರ್ದು.
ನೋ ಮೋರ್ ಹೊಸ ಜೋಡಿ.
ಈಗ
ಏನು ಹೇಳಕ್ಕೋದ ಮರ್ತೋಯ್ತು.
ಉದಯರೇ ಅವ್ರು ಕೊಡ್ತಾರೆ, ನೀವು ನಿಂತ್ಕೊಳ್ಳಿ ಸುಮ್ನೆ.
ನೋಡ್ಬಾರ್ದಾ?
ನೀವೇ ಕೊಡಂಗಿಲ್ಲ, ಅವ್ರು ಕೊಡ್ತಾರೆ, ಸುಮ್ನೆ ನಿಂತ್ಕೊಳ್ಳಿ ನೀವು.
ಏ, ಸಾಂಗಡಿ ಒಬ್ರು ಮತ್ತೆ ರಂಗಿಯಲ್ಲಿ
ಮದ್ವೆ ಆಗೋಯ್ತು.
ಶೋಭನೆ.
ಮದ್ವೆ ಆಗಿ ಆರು ತಿಂಗಳಾದ್ಮೇಲೆ ಅರ್ಶಿನ ಕುಂಕುಮ ಕೊಡಿಸ್ತಾ ಇದೀನಿ.
ಹೌದಾ?
ಫೈನಲಿ.
ಇವ್ರು ಈ ಲಾಗರ್ ಇವ್ರು ಲಾಗರ್ ಒಂದು ವರ್ಷಕ್ಕೆ ಕಾಯ್ತಾರಂತ ಇವ್ರು.
ನಾಲ್ಕೂವರೆ ತಿಂಗಳು.
ಲೇ, ನಿಂದ್ರಲ್ಲಿ ಹೇಳು, ಅವಂದ್ರಲ್ಲಿ ಹೇಳ್ಬೇಕಾದ್ರೆ ಲೆಕ್ಕ ಹಾಕ್ಸ್ಬಿಟ್ಟು ನಾಲ್ಕೂವರೆ ತಿಂಗಳು ಅಂತ ಹೇಳ್ದ, ನಿಂದಕ್ಕೆ ಸುಮ್ಮನೆ ಆರು ತಿಂಗಳು ಅಂತ ಅದಕ್ಕೆ.
ಕ್ಲಿಪ್ ಬೇಕಲ್ಲ, ಏನಾದ್ರೂ ಇದೆ.
ಕರೆದು ಕರೆದು ಅವ್ರು ಬಂದಿಲ್ಲ ಆಕ್ಚುಲಿ. ಎಷ್ಟೋ ಸತಿ ಕರೆದಿದ್ದೀನಿ ಬೇಗ ಬನ್ನಿ ಅಂತ, ಇವತ್ತು ಟೈಮ್ ಮಾಡ್ಕೊ ಬಂದವರು.
ಇವತ್ತು ಕಾಲ ಕುಡಿ ಬಂದಿದೆ.
ಕಾಲ ಕುಡಿ ಬಂದಿದೆ. ನೂರು ಕಾಲ ಸುಖವಾಗಿ ಬಾಳಿ ಅಂತ ಅರ್ಸಿ ಕಟ್ಟಿ.
ಏ ಆಂಟಿ, ದುಡ್ಡೆಲ್ಲ ಏನ್ ಬೇಡ.
ಏ, ನಾನು ಇಟ್ಟಿರೋದು ಸ್ಯಾರಿ ಕೊಡ್ಸಿಲ್ಲ, ತಗೋ ಒಂದ್ ಸ್ಯಾರಿ, ಅದ್ರಲ್ಲಿ ಸ್ಯಾರಿ ತಗೋ ತೋರ್ಸ್ಬೇಕು ನಂಗೆ ಸ್ಯಾರಿ ತಗೊಂಡಿದ್ದೀನಿ ಅಂತ.
ಸಚಿನ್ ಅವ್ರು ಏನಿಲ್ಲ, ಸುಮ್ಮನೆ.
ಏ, ಅಲ್ಲ, ಅಲ್ಲ, ಸಚಿನ್ ಪ್ರೇಕ್ಷಕರೇ ಇವ್ರು. ಸಚಿನ್ ಸಚಿನ್ ಏನು ಸಚಿನ್ ದುಡ್ಡು ಕಿತ್ಕೊಂಡ್ಬಿಟ್ಯಾ?
ಅದೇ.
ಕ್ಯಾಮ್ರಾ ಆಫ್ ಅಲ್ಲಿ ಎಸ್ಕೊಂಡು.
ಅಲ್ಲ, ಅದೆಲ್ಲ ಇಟ್ಕೋಬೇಕು.
ಖುಷಿ, ಹೊಸ ಸೀರೆ ತಗೋದಲ್ಲ ಅಂತ.
ಗ್ರೂಪ್ ಹಾಕು ಫೋಟೋ. ಅಲ್ಲ, ತಲೆ ಮೇಲೆ ಹಾಕ್ಬೇಕಲ್ಲ ಅಕ್ಷತೆ. ಅಕ್ಷತೆ ಅಲ್ಲ, ತಲೆ ಮೇಲೆ ಹಾಕಿ ಏನೋ ಮಾಡ್ತಾರಲ್ಲ.
ಇಲ್ಲ, ಅಕ್ಷತೆ ಹೇಳಕ್ ಗೊತ್ತಿಲ್ವಲ್ಲ ನಿಂಗೆ? ಅಕ್ಕಿ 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 ಅಂತೆ.
ಅಕ್ಷತೆ ಹಾಕಿಲ್ಲ ಕಣ, ಅದಕ್ಕೆ ಅಕ್ಷತೆ ಹಾಕಿ ಅಂತ ಹೇಳ್ತಾ ಇದ್ದೆ.
ನಿನ್ ಮದ್ವೆಗೆ ಎಲ್ಲ ತಿಳ್ಕೊಂಬಿಟ್ಟಲ್ಲ, ನೀನೇ ಕೇಳ್ ಕೇಳಿ ಮಾಡ್ಸ್ಕೊಂಡ್
ನೋಡ ನೋಡ, ಹಂಗ್ ಮಾಡ್ಬೇಕು ಕಣೋ. ಅದು ಮೇಯ್ನು.
ಪಾಪ ಇವ್ರು ಕುತ್ಕೊಂಡು ಅವ್ರಿಗೆ ಏನ್ ಮಾಡ್ತಾರೆ ಅಂತ ಪಕ್ಕದಲ್ಲಿ ನೋಡಲೇ. ಇವ್ರಿಗೂ ಐತೆ, ಇವ್ರಿಗೂ ಮಾಡ್ಬಿಡಿ.
ಏ, ಇದು ಸಚಿನ್ಗೆ ಆಗ್ತಾರದು ಬೇಜಾರಾಗ್ಬಾರ್ದು ಅಂತ.
ಸಚಿನ್.
ನೋಡಿ ನೋಡಿ.
ಎಂತದ?
ಅಕ್ಷತೆ ಹಾಕ್ತಾರೆ.
ಫೆಲ್ಟ್ ಔಟ್ ಫೀಲ್ ಮಾಡಬಾರ್ದು ಅಂತ. Left out.
FOMO FOMO felt out ಅಂತೆ.
Left out left out feel ಮಾಡಬಾರ್ದು ಅಂತ.
ಫೆಲ್ಟ್ ಔಟ್ ಅಂತೆ.
ನೋಡಿ, ಎಷ್ಟು ಜನ ಮಾಡ್ತಿದಾರೆ ನಮ್ಮ ಮನೇಲಿ.
ಏನೇನೋ ಆಂಟಿ, ಏನೋ ಹೇಳಿದ್ರಲ್ಲ, ಏನು ಏನು ಆಂಟಿ?
ನಮ್ ಕಡೆ ಶಾಸ್ತ್ರ, ಅವನ ಎತ್ಕೊಂಡು ಹೂ ಮುತ್ತು ಕೊಟ್ಬಿಟ್ಟು ಅವನಿಗೆ ಮುತ್ತು ಕೊಡ್ತು ಅಂದ್ರೆ ಇಲ್ಲ.
ಸಚಿನ್ ಕುಮಾರ್.
ನೀನ್ ಹೇಳ, ನೀನ್ ಅವಳಿಗೆ ಅವಳಿಗೆ
ನಾನ್ ಕಾಯ್ತಾ ಇದ್ದೆ, ನಂಗೆ ಕೊಡ್ತಾಳೇನೋ ಅಂತ.
ನೀನ್ ಅವಳಿಗೆ ಕೊಟ್ಬಿಟ್ಟು.
ಅಲ್ಲೇ ಅವಳು ತಲೆ ಕಿತ್ತಬೇಕಪ್ಪ, ಕೈಯಲ್ಲೆಲ್ಲ ಕಿತ್ತ.
ಗಗನಶ್ರೀ.
Very nice.
ಚೆನ್ನಾಗಿದೆ ನಿಮ್ ಕಡೆ ಶಾಸ್ತ್ರ.
ನೂರು ಕಾಲ ಸುಖವಾಗಿ ಬಾಳಿ.
ಹೋಗ್ಬಿಟ್ಟು ಬರ್ತೀವಿ.
ಊಟ ಎಲ್ಲ ಚೆನ್ನಾಗಿತ್ತು, ಬಾಯ್.
ಚೆನ್ನಾಗಿತ್ತು.
ಬರ್ತೀವಿ ಅಲ್ಲ.
ಹೋಗ್ಬಿಟ್ಟು ಬರ್ತೀವಿ.
ಹೋಗ್ಬಿಟ್ಟು ಬರ್ತೀವಿ ಅಲ್ಲಿ.
ಬರ್ತೀವಿ, ಹೋಗ್ಬಿಟ್ಟು ಬರ್ತೀವಿ.
ಸೇರಿ ಕಳ್ಸ್ಕೊಡ್ತಾ ಇದಾರೆ.
ತೋರ್ಸಮ್ಮ ಅದು ಮಡ್ಲಕ್ಕಿ.
ಬೇಜಾರಾಗಿದ್ದಲ್ಲ.
ಮಡ್ಲಕ್ಕಿ ತುಂಬ ಇವಳಿಗೆ.
ಒಂದು ಒಂದು ನಾಲ್ಕು ದಿನಗಳಿಂದ.
ಹೇಳ ಹೇಳಿಲ್ಲ. ಬರ್ತಾನೆ ಇರ್ತೀವಿ. ಇಲ್ಲ, ಶಿವ್ ಶಿವಕುಮಾರ್ಗೆ ಒಂದು ಐನೂರು ರೂಪಾಯಿ ಕೊಡು, ಬೇಜಾರು ಮಾಡ್ಕೊಳೋಣ. ಗಗನಿಗೆ ಮಾತ್ರ ಕೊಟ್ರೆ ನಂಗೆ ಕೊಟ್ಟಿಲ್ಲ ಅಂತ ದುಡ್ಡನ್ನ.
ಅದ್ ಹೇಳಿ ನೀವು ವಾಪಸ್ಸು.
ನಿಂಗೆ ಮಡ್ಲಕ್ಕಿ ಕೊಡ್ಲಿಲ್ಲ ಅಂತ ಬೇಜಾರು ಮಾಡ್ಕೊಂಡು ಅಂತ ಹೇಳ್ತಾ ಇದೀನಿ. ಊರ ಹೆಸರು ಹೇಳಿಲ್ಲ ಕಣೋ, ಕಾಮನಾಯಕನಹಳ್ಳಿ ಅಂತ ಈ ಊರು. ಈ ಊರಿಗೆ ಬಂದಿದ್ದೀವಿ ನಾವು ಇವತ್ತು. ಎಲ್ಲವನು
ಕಾಮನಾಯಕ ಕಟ್ಟಿದ ಊರು.
ಹ್ಞೂ, ಇಲ್ಲ ನೋಡಿ ಕಾಮನಾಯಕ ಇವನೇ.
ನಾಯಕನಹಳ್ಳಿನೂ ಹೆಚ್ಚು ಕಮ್ಮಿ ಇಲ್ಲ.
ಹ್ಞೂ, ಓಕೆ, ಹೊರಡ್ತಾ ಇದೀವಿ ನಾವು.
ನಮ್ಮೂರಿಗೆ ನಾವೇ ನಾಯಕರು.
Signing off time.
ನಾಲ್ಕು ಗಂಟೆ.
ನಮಗೆ
ನಾಲ್ಕು ತಿಂಗಳಿಂದ ಬಂದ್ ಬಂದಿಲ್ಲ, ಈಗ ಬಂದವ್ರೆ. ಅರ್ಶಿನ ಕುಂಕುಮ ಕೊಡ್ಸಿದೀನಿ.
ಕೊಟ್ಟಿರೋ ಉದಯ್ ಅವರಿಗೆ ಒಂದು ಅಭಿನಂದನೆಗಳು.
ಇಬ್ರಿಗೂ ಆಶೀರ್ವಾದ ಮಾಡಿದೀನಿ
ಸೊ ಈ ವ್ಲಾಗ್, ಸೊ ಗೈಸ್, ಈ ವ್ಲಾಗ್ನಲ್ಲಿ ಎಂಡ್ ಮಾಡ್ತೀವಿ.
ಚೆನ್ನಾಗಿದೆ ಅಂತ.
ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗೋಣ. ಬಾಯ್.